ಹಾಯ್, ನಾನು ಹರೀಶ್. ಈ ವಿಡಿಯೋದಲ್ಲಿ ಆಪ್ಷನ್ನ ಥೀಟಾ ಬಗ್ಗೆ ಅರ್ಥ ಮಾಡ್ಕೊಳ್ಳೋಣ. ನೀವು ಹಾಗೆ ಯೋಚನೆ ಮಾಡಿ, ಒಬ್ಬ ಆವ್ರೇಜ್ ಸ್ಟೂಡೆಂಟ್ ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿದ್ದಾನೆ. ಇನ್ನು 3 ತಿಂಗಳು ಟೈಮ್ ಇದೆ ಎಕ್ಸಾಮ್ಗೆ. ಹಾಗಾಗಿ ಈ ಸ್ಟೂಡೆಂಟ್ ಎಕ್ಸಾಮ್ಗೆ ಪ್ರಿಪೇರ್ ಆಗೋಕೆ ಬೇಕಾದಷ್ಟು ಟೈಮ್ ಇದೆ. ಈ ಸ್ಟೂಡೆಂಟ್ ಎಕ್ಸಾಮ್ ಕ್ಲಿಯರ್ ಮಾಡೋ ಚಾನ್ಸ್ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ? ವೆಲ್, ಕ್ಲಿಯರ್ ಮಾಡೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ, ಯಾಕಂದ್ರೆ ಓದೋದಕ್ಕೆ ಸಾಕಷ್ಟು ಟೈಮ್ ಇದೆ. ಈಗ ಈ ಸಿಚುವೇಶನ್ ಸ್ವಲ್ಪ ಚೇಂಜ್ ಮಾಡೋಣ. ಅದೇ ಸ್ಟೂಡೆಂಟ್ ಎಕ್ಸಾಮ್ಗೆ ಪ್ರಿಪೇರ್ ಆಗೋಕೆ ಟ್ರೈ ಮಾಡ್ತಿದ್ದಾನೆ, ಆದ್ರೆ ಈಗ ಟೈಮ್ 3 ತಿಂಗಳು ಇಲ್ಲ, ಬರೀ 1.5 ತಿಂಗಳು ಇದೆ. ನಿಮ್ಗೆ ಚಾನ್ಸಸ್ ಬಗ್ಗೆ ಏನ್ ಅನ್ಸುತ್ತೆ? ವೆಲ್, 1.5 ತಿಂಗಳು ಕೂಡ ಒಳ್ಳೆ ಟೈಮ್. ಚಾನ್ಸಸ್ ತುಂಬಾ ಜಾಸ್ತಿ ಅಂತ ಹೇಳೋಕ್ಕಾಗಲ್ಲ, ಆದ್ರೆ ಓಕೆ ಅಂತ ಹೇಳ್ಬೋದು. ಈಗ ಈ ಈಕ್ವೇಶನ್ ನ ಕಂಪ್ಲೀಟ್ ಆಗಿ ಚೇಂಜ್ ಮಾಡೋಣ. ಈಗ ಈ ಸ್ಟೂಡೆಂಟ್ಗೆ ಎಕ್ಸಾಮ್ಗೆ ಪ್ರಿಪೇರ್ ಆಗೋಕೆ ಕೇವಲ 15 ದಿನ ಟೈಮ್ ಇದೆ. ಈ ಸ್ಟೂಡೆಂಟ್ ಎಕ್ಸಾಮ್ ಕ್ಲಿಯರ್ ಮಾಡೋ ಚಾನ್ಸಸ್ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? 15 ದಿನ ಪ್ರಿಪೇರ್ ಆಗೋಕೆ ಕಡಿಮೆ ಅನ್ಸುತ್ತೆ. ಮೇ ಬಿ ಸ್ಟೂಡೆಂಟ್ ಎಕ್ಸಾಮ್ನ ಕ್ಲಿಯರ್ ಮಾಡೋದಿಲ್ಲ. ನಾನಿಲ್ಲಿ ಏನ್ ಹೇಳೋಕೆ ಟ್ರೈ ಮಾಡ್ತಿದ್ದೀನಿ ಅಂದ್ರೆ, ಪ್ರಿಪ್ರೇಷನ್ಗೆ ಜಾಸ್ತಿ ಟೈಮ್ ಇದ್ದಾಗ ಸ್ಟೂಡೆಂಟ್ ಎಕ್ಸಾಮ್ ಕ್ಲಿಯರ್ ಮಾಡುವಂತ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಈ ಪರ್ಸ್ಪೆಕ್ಟಿವ್ನ ನೆನ್ಪಿಟ್ಕೊಳ್ಳಿ. ಈಗ ನಾವು ಸ್ಟಾಕ್ಸ್ ಬಗ್ಗೆ ಮಾತಾಡೋಣ. ಇವತ್ತಿಗೆ ರಿಲಯನ್ಸ್ 1400ಕ್ಕೆ ಟ್ರೇಡ್ ಆಗ್ತಾ ಇದೆ. ರಿಲಯನ್ಸ್ ಇನ್ನು 30 ದಿನದಲ್ಲಿ 1450ಕ್ಕೆ expiry ಆಗ್ಬೋದು ಅನ್ನೋ ಚಾನ್ಸಸ್ ಎಷ್ಟಿದೆ ಅಂತ ನಿಮ್ಗೆ ಅನ್ಸುತ್ತೆ? ವೆಲ್, 30 ದಿನ ಟೈಮ್ ಇದೆ. ರಿಲಯನ್ಸ್ 1400ರಿಂದ 1450ಕ್ಕೆ ಮೂವ್ ಆಗೋ ಚಾನ್ಸಸ್ ಜಾಸ್ತಿನೇ ಇದೆ ಅನ್ಸುತ್ತೆ. ಈಗ ಇದನ್ನ ಚೇಂಜ್ ಮಾಡೋಣ. ಏನಾದ್ರೂ ಕೇವಲ 15 ದಿನ ಟೈಮ್ ಇದ್ರೆ ಎಷ್ಟ್ ಚಾನ್ಸ್ ಇರುತ್ತೆ? ವೆಲ್, ಇವಾಗೂ ಕೂಡ ರಿಲಯನ್ಸ್ 1450ಕ್ಕೆ ರೀಚ್ ಆಗ್ಬೋದು, ಆದ್ರೆ ಇದು 30 ದಿನ ಟೈಮ್ ಇದ್ದಾಗ ಇರೋಷ್ಟು ಕನ್ವಿನ್ಸಿಂಗ್ ಆಗಿ ಇರೋದಿಲ್ಲ. ಇವಾಗೇನಾದ್ರೂ ನಾನ್ ನಿಮ್ಗೆ ಕೇವಲ 5 ದಿನ ಟೈಮ್ ಇದೆ, ರಿಲಯನ್ಸ್ 1400ರಿಂದ 1450ಕ್ಕೆ ಮೂವ್ ಆಗೋ ಚಾನ್ಸ್ ಎಷ್ಟಿರ್ಬೋದು ಅಂತ ಕೇಳಿದ್ರೆ ನಿಮ್ಗೇನ್ ಅನ್ಸುತ್ತೆ? ವೆಲ್, ಚಾನ್ಸಸ್ ತುಂಬಾನೇ ಕಡಿಮೆ. ನಾನಿಲ್ಲಿ ನಿಮ್ಗೆ ಏನ್ ಕನ್ವೆ ಮಾಡೋಕ್ ಟ್ರೈ ಮಾಡ್ತಿದ್ದೀನಿ ಅಂದ್ರೆ, ಟೈಮ್ ಜಾಸ್ತಿ ಇದ್ದಾಗ, ಅಂದ್ರೆ ಎಕ್ಸ್ಪೈರಿಗೆ ಟೈಮ್ ಜಾಸ್ತಿ ಇದ್ದಾಗ ಆಪ್ಷನ್ ಔಟ್ ಆಫ್ the ಮನಿಯಿಂದ at the money, at the ಮನಿಯಿಂದ in the ಮನಿಗೆ ಟ್ರಾನ್ಸಿಷನ್ ಆಗೋ ಚಾನ್ಸಸ್ ತುಂಬಾನೇ ಜಾಸ್ತಿ. ಟೈಮ್ ಜಾಸ್ತಿ ಇದ್ದಷ್ಟು ಚಾನ್ಸಸ್ ಕೂಡ ಜಾಸ್ತಿ, ಹಾಗೆ ಟೈಮ್ ಕಡಿಮೆ ಇದ್ದಷ್ಟು ಚಾನ್ಸಸ್ ಕೂಡ ಕಡಿಮೆ.
ಈಗ ಇದನ್ನೇ ತಲೆಯಲ್ಲಿ ಇಟ್ಕೊಂಡು ನೀವು ಆಪ್ಷನ್ ಸೆಲ್ಲರ್ ಅಂತ ಅಂದ್ಕೊಳ್ಳಿ. ನೀವು ಆಪ್ಷನ್ ಸೆಲ್ ಮಾಡಿದಾಗ ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ? ಅಫ್ಕೋರ್ಸ್ ಆಪ್ಷನ್ ಸೆಲ್ಲರ್ ಆಗಿ ನೀವು ಸೆಲ್ ಮಾಡಿರುವಂತ ಆಪ್ಷನ್ ವರ್ತ್ಲೆಸ್ ಆಗಿ ಎಕ್ಸ್ಪೈರ್ ಆಗುತ್ತೆ. ಸೊ ಬೈಯರ್ ಪೇ ಮಾಡಿರೋ ಪೂರ್ತಿ ಪ್ರೀಮಿಯಂನ ನೀವು ರೀಟೈನ್ ಮಾಡ್ಕೋಬಹುದು ಅಂತ ಎಕ್ಸ್ಪೆಕ್ಟ್ ಮಾಡ್ತೀರಾ. ಈಗ ಆಪ್ಷನ್ ಎಕ್ಸ್ಪೈರ್ ಆಗೋದಕ್ಕೆ 30 ದಿನ ಟೈಮ್ ಇದೆ. ಸೊ ನೀವು ಆಪ್ಷನ್ ಸೆಲ್ ಮಾಡೋದಕ್ಕೆ ಡಿಸೈಡ್ ಮಾಡ್ತೀರಾ. ಆಗ ನೀವು ಯಾವ ತರದ ಪ್ರೀಮಿಯಂನ ಎಕ್ಸ್ಪೆಕ್ಟ್ ಮಾಡ್ತೀರಾ? ಆಬ್ವಿಯಸ್ಲಿ ನೀವು ಜಾಸ್ತಿ ಪ್ರೀಮಿಯಂನ ಎಕ್ಸ್ಪೆಕ್ಟ್ ಮಾಡ್ತೀರಾ. ಯಾಕಂದ್ರೆ ನಿಮಗ್ ಗೊತ್ತಿದೆ ಎಕ್ಸ್ಪೈರಿ ಆಗೋಕೆ ಇನ್ನು 30 ದಿನ ಟೈಮ್ ಇದೆ. ಹಾಗಾಗಿ ನೀವು ಸೆಲ್ ಮಾಡಿರೋ ಆಪ್ಷನ್ ಅಟ್ the money ಅಥವಾ ಔಟ್ ಆಫ್ the ಮನಿಯಿಂದ ಇನ್ the ಮನಿಗೆ ಟ್ರಾನ್ಸಿಷನ್ ಆಗೋ ಚಾನ್ಸ್ ತುಂಬಾನೇ ಜಾಸ್ತಿ. ಹಾಗಾಗಿ ನೀವು ತಗೋತಾ ಇರೋ ರಿಸ್ಕ್ ನ ಕಂಪನ್ಸೇಟ್ ಮಾಡೋದಕ್ಕೆ ಎಕ್ಸ್ಪೈರಿಗೆ ಜಾಸ್ತಿ ಟೈಮ್ ಇದ್ದಾಗ ನೀವು ತುಂಬಾ ಜಾಸ್ತಿ ಪ್ರೀಮಿಯಂನ ಎಕ್ಸ್ಪೆಕ್ಟ್ ಮಾಡ್ತೀರಾ. ನಾವಿವಾಗ ಈ ಟೈಮ್ ಲೈನ್ ನ ಕಡಿಮೆ ಮಾಡೋಣ. Let's say ಎಕ್ಸ್ಪೈರಿಗೆ ಕೇವಲ 5 ದಿನ ಇದೆ. ಸೊ ನೀವು ಆಪ್ಷನ್ ಸೆಲ್ಲರ್ ಆಗಿ ಯಾವ ರೀತಿ ಪ್ರೀಮಿಯಂನ ಎಕ್ಸ್ಪೆಕ್ಟ್ ಮಾಡ್ತೀರಾ? ವೆಲ್, ಈಗ ನೀವು ಎಕ್ಸ್ಪೆಕ್ಟ್ ಮಾಡೋ ಪ್ರೀಮಿಯಂ ಎಕ್ಸ್ಪೈರಿಗೆ 30 ದಿನ ಇದ್ದಾಗ ಎಕ್ಸ್ಪೆಕ್ಟ್ ಮಾಡ್ತಿದ್ದ ಪ್ರೀಮಿಯಂ ಅಷ್ಟು ಜಾಸ್ತಿ ಇರೋದಿಲ್ಲ. ಬದಲಾಗಿ ಪ್ರೀಮಿಯಂ ಕಡಿಮೆ ಇರುತ್ತೆ. ಯಾಕಂದ್ರೆ ನಿಮಗ್ ಗೊತ್ತಿದೆ ಎಕ್ಸ್ಪೈರಿಗೆ ಕೇವಲ 5 ದಿನ ಇದೆ. ಹಾಗಾಗಿ ಆಪ್ಷನ್ ಔಟ್ ಆಫ್ the ಮನಿಯಿಂದ ಇನ್ the ಮನಿಗೆ ಟ್ರಾನ್ಸಿಷನ್ ಆಗೋ ಚಾನ್ಸಸ್ ತುಂಬಾನೇ ಕಡಿಮೆ ಅಂತ. ಸೊ ನೀವು ತಗೋತಾ ಇರೋ ರಿಸ್ಕ್ ಕಡಿಮೆ, ಹಾಗಾಗಿ ನೀವು ಇದಕ್ಕೆ ಕಡಿಮೆ ಪ್ರೀಮಿಯಂನ ಎಕ್ಸ್ಪೆಕ್ಟ್ ಮಾಡ್ತೀರಾ. ವೆಲ್, ನೀವು ಇದನ್ನ ಜನರಲೈಸ್ ಮಾಡ್ಬೋದು. ಆಪ್ಷನ್ ಸೆಲ್ಲರ್ಸ್ ಎಕ್ಸ್ಪೈರಿಗೆ ಜಾಸ್ತಿ ಟೈಮ್ ಇದ್ರೆ ಜಾಸ್ತಿ ಪ್ರೀಮಿಯಂನ ಎಕ್ಸ್ಪೆಕ್ಟ್ ಮಾಡ್ತಾರೆ. ಎಕ್ಸ್ಪೈರಿಗೆ ಹತ್ರ ಹತ್ರ ಹೋಗ್ತಾ ಆಪ್ಷನ್ ಸೆಲ್ಲರ್ಸ್ದು ಎಕ್ಸ್ಪೆಕ್ಟೇಷನ್ ಕಡಿಮೆ ಆಗುತ್ತೆ. ಹಾಗಾಗಿ ಅವರು ಕಡಿಮೆ ಪ್ರೀಮಿಯಂನ ಎಕ್ಸ್ಪೆಕ್ಟ್ ಮಾಡ್ತಾರೆ. ಇನ್ನೊಂದ್ ರೀತಿಲಿ ಹೇಳೋದಾದ್ರೆ ಆಪ್ಷನ್ ಪ್ರೀಮಿಯಂ ಎಕ್ಸ್ಪೈರಿಗೆ ಹತ್ರ ಆಗ್ತಾ ಕಡಿಮೆ ಆಗುತ್ತೆ. ಈ rate of change of premium with respect to time ನ ಥೀಟಾ ಆಫ್ ಅನ್ ಆಪ್ಷನ್ ಅಂತ ಕರೀತಾರೆ. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ. ನೀವು ಯಾವಾಗ್ಲೇ ಆಪ್ಷನ್ ಪ್ರೀಮಿಯಂ ನ ನೋಡಿದಾಗ ಇದನ್ನ ಎರಡು ಕಾಂಪೋನೆಂಟ್ ಆಗಿ ಬ್ರೇಕ್ ಮಾಡೋಕೆ ಟ್ರೈ ಮಾಡಿ. ಒಂದು ಆ ಆಪ್ಷನ್ ನ ಇಂಟ್ರೆನ್ಸಿಕ್ ವ್ಯಾಲ್ಯೂ, ಇನ್ನೊಂದು ಆಪ್ಷನ್ ನ ಟೈಮ್ ವ್ಯಾಲ್ಯೂ. ಆಪ್ಷನ್ ನ ಇಂಟ್ರೆನ್ಸಿಕ್ ವ್ಯಾಲ್ಯೂ ಅಂದ್ರೆ ಇನ್ ಕೇಸ್ ಆಪ್ಷನ್ ಈಗ್ಲೇ ಎಕ್ಸಸೈಸ್ ಮಾಡಿದ್ರೆ ಸಿಗ್ಬೋದಾಗಿರೋ ಅಂತ ವ್ಯಾಲ್ಯೂ. ಬನ್ನಿ ಉದಾಹರಣೆ ಜೊತೆ ಇದನ್ನ ಇನ್ನೂ ಬೆಟರ್ ಆಗಿ ಅರ್ಥ ಮಾಡ್ಕೊಳ್ಳೋಣ. ನನ್ನ ವಾಚ್ ಲಿಸ್ಟ್ ಅಲ್ಲಿ ಇನ್ಫೋಸಿಸ್ ಇದೆ. ಇನ್ಫೋಸಿಸ್ ರಫ್ಲಿ 1620ಕ್ಕೆ ಟ್ರೇಡ್ ಆಗ್ತಿದೆ. ಇನ್ಫೋಸಿಸ್ 1600 ಕಾಲ್ ಆಪ್ಷನ್ 48 ರೂಪಾಯಿಗೆ ಟ್ರೇಡ್ ಆಗ್ತಿದೆ. ಹಾಗೆ ಅಸ್ಯೂಮ್ ಮಾಡಿ ನಂಗೆ ಈ 1600 ಕಾಲ್ ಆಪ್ಷನ್ ನ ಈಗ್ಲೇ ಎಕ್ಸಸೈಸ್ ಮಾಡೋ ರೈಟ್ ಇದೆ ಅಂತ.
ನಾನೇನಾದ್ರೂ ಹಾಗೆ ಮಾಡಿದ್ರೆ ಎಷ್ಟು ದುಡ್ಡು ಮಾಡ್ಬೋದು? ಇದು ತುಂಬಾನೇ ಸ್ಟ್ರೇಟ್ ಫಾರ್ವರ್ಡ್. ಏನ್ ಮಾಡ್ಬೇಕಂದ್ರೆ ಸ್ಪಾಟ್ ಮತ್ತೆ ಸ್ಟ್ರೈಕ್ ಪ್ರೈಸ್ ಮಧ್ಯೆ ಇರುವಂತ ಡಿಫ್ರೆನ್ಸ್ ನ ಕಂಡುಹಿಡಿಬೇಕು. ಈ ಕೇಸಲ್ಲಿ 1620 ಮತ್ತೆ 1600. ಸೊ ಇವುಗಳ ಡಿಫ್ರೆನ್ಸ್ 20. ನಾನೇನಾದ್ರೂ ಈ ಕಾಲ್ ಆಪ್ಷನ್ ನ ಈಗಲೇ ಎಕ್ಸರ್ಸೈಸ್ ಮಾಡಿದ್ರೆ ನಂಗೆ 20 ರೂಪಾಯಿ ಸಿಗುತ್ತೆ. ಇದನ್ನೇ ಇಂಟ್ರೆನ್ಸಿಕ್ ವ್ಯಾಲ್ಯೂ ಅಂತ ಕರೀತಾರೆ. ಆದ್ರೆ ನೀವು ಪ್ರೀಮಿಯಂ ನೋಡಿದ್ರೆ 48 ರೂಪಾಯಿ ಇದೆ. ಈ ಇಂಟ್ರೆನ್ಸಿಕ್ ವ್ಯಾಲ್ಯೂಗಿಂತ ಮೇಲೆ ಏನ್ ಪ್ರೀಮಿಯಂ ಇದೆಯೋ ಅದನ್ನ ಆಪ್ಷನ್ ನ ಟೈಮ್ ವ್ಯಾಲ್ಯೂ ಅಂತ ಕರೀತಾರೆ. ಸೊ ನೀವು 1600 ಕಾಲ್ ಆಪ್ಷನ್ಗೆ 48 ರೂಪಾಯಿ ಪ್ರೀಮಿಯಂ ನೋಡಿದಾಗ, ಅದು ಕೂಡ underlying 1620ಕ್ಕೆ ಟ್ರೇಡ್ ಆಗ್ತಿರೋವಾಗ ನೀವು ಇಮಿಡಿಯೇಟ್ ಆಗಿ ರೆಕಗ್ನೈಸ್ ಮಾಡಬೇಕು ಆ 48ನ್ನ ಎರಡು ಕಾಂಪೊನೆಂಟ್ ಆಗಿ ಬ್ರೇಕ್ ಡೌನ್ ಮಾಡ್ಬೋದು ಅಂತ. ಅದರಲ್ಲಿ 20 ರೂಪಾಯಿ ಇಂಟ್ರೆನ್ಸಿಕ್ ವ್ಯಾಲ್ಯೂಗೆ ಅಸೈನ್ ಆಗಿರುತ್ತೆ, ಹಾಗೆ 28 ರೂಪಾಯಿ ಟೈಮ್ ವ್ಯಾಲ್ಯೂಗೆ ಅಸೈನ್ ಆಗಿರುತ್ತೆ ಅಂತ ನೆನ್ಪಿಟ್ಕೊಳ್ಳಿ. ಎಕ್ಸ್ಪೈರಿಗೆ ಇನ್ನೂ 30 ದಿನ ಇದೆ, ಹಾಗಾಗಿ ಟೈಮ್ ವ್ಯಾಲ್ಯೂ ಜಾಸ್ತಿ ಇದೆ. ನೀವು ರೀಕಲೆಕ್ಟ್ ಮಾಡ್ಕೊಳ್ಳೋದಾದ್ರೆ ನಾನ್ ಆಗ್ಲೇ ಹೇಳ್ದೆ, ಎಕ್ಸ್ಪೈರಿಗೆ ಹತ್ರ ಆಗ್ತಾ ಆಗ್ತಾ ಆಪ್ಷನ್ದು ವ್ಯಾಲ್ಯೂ ಕಡಿಮೆ ಆಗ್ತಾ ಹೋಗುತ್ತೆ. ಬೇರೆ ಎಲ್ಲ ಸೇಮ್ ಇದೆ ಅಂತ ಕನ್ಸಿಡರ್ ಮಾಡಿದ್ರೆ ನಾಳೆಯ ಆಪ್ಷನ್ ವ್ಯಾಲ್ಯೂ ಯಾವಾಗ್ಲೂ ಇವತ್ತಿನ ಆಪ್ಷನ್ ವ್ಯಾಲ್ಯೂಗೆ ಕಂಪೇರ್ ಮಾಡಿದ್ರೆ ಕಡಿಮೆನೇ ಇರುತ್ತೆ. ಈ ವ್ಯಾಲ್ಯೂ ಆಪ್ಷನ್ ನ ಟೈಮ್ ವ್ಯಾಲ್ಯೂ ಕಾಂಪೋನೆಂಟ್ ಇಂದ ಕಡಿಮೆ ಆಗುತ್ತೆ. ಬನ್ನಿ, ಇದು ಹೇಗೆ ಅಂತ ನೋಡೋಣ. ಹಾಗೆ ಅಸ್ಯೂಮ್ ಮಾಡಿ 1600ರ ಕಾಲ್ ಆಪ್ಷನ್ ಥೀಟಾ 0.5 ಇದೆ ಅಂತ. ಇದು ಏನ್ ಹೇಳುತ್ತೆ ಅಂದ್ರೆ, ನಾಳೆ ಬೇರೆ ಎಲ್ಲ ಸೇಮ್ ಇದೆ, ಬೇರೆ ಏನು ಚೇಂಜ್ ಆಗಿಲ್ಲ ಅಂತ ಅಂದ್ಕೊಂಡ್ರೆ ಟೈಮ್ ವ್ಯಾಲ್ಯೂ ಕಾಂಪೋನೆಂಟ್ 0.5ನ್ನ 28 ರೂಪಾಯಿಂದ ಕಡಿಮೆ ಮಾಡುತ್ತೆ. ಹಾಗಾಗಿ ನಾಳೆದು ಹೊಸ ಪ್ರೀಮಿಯಂ 20 ಪ್ಲಸ್ 27.5 ಆಗತ್ತೆ. ಅಫ್ಕೋರ್ಸ್ ನಾವು ಎಕ್ಸ್ಪೈರಿಗೆ ಹತ್ರ ಆದಷ್ಟು ಥೀಟಾ ಜಾಸ್ತಿ ಆಗ್ತಾ ಹೋಗುತ್ತೆ. ಇವತ್ತಿಗೆ ಇದು ಕೇವಲ 0.5 ಇರ್ಬೋದು, ಆದ್ರೆ ನಾವು ಎಕ್ಸ್ಪೈರಿಗೆ ಹತ್ರ ಆದಷ್ಟು ಇದು ಇನ್ನೂ ಜಾಸ್ತಿ, ಅಂದ್ರೆ 5, 6 ಅಥವಾ 10 ಕೂಡ ಆಗ್ಬೋದು. ಇದೇ ಕಾರಣಕ್ಕೆ ಟ್ರೇಡರ್ಸ್ ಯಾವಾಗ್ಲೂ ಆಪ್ಷನ್ ನ ಡಿಪ್ರಿಷಿಯೇಟಿಂಗ್ ಅಸೆಟ್ ಅಂತ ಕರೀತಾರೆ. ಸೊ ನೀವು ಪ್ರಾಬಬ್ಲಿ ರೆಕಗ್ನೈಸ್ ಮಾಡೋದಾದ್ರೆ ಥೀಟಾ ಯಾವಾಗ್ಲೂ ಸೆಲ್ಲರ್ಸ್ಗೆ ಫೇವರಬಲ್ ಆಗಿ ವರ್ಕ್ ಆಗುತ್ತೆ, ಹಾಗೆ ಆಪ್ಷನ್ ಬೈಯರ್ ಅಗೆನೆಸ್ಟ್ ವರ್ಕ್ ಆಗುತ್ತೆ. ಇಲ್ಲಿ ತನಕ ನಾವು ಆಪ್ಷನ್ ನ ಡೆಲ್ಟಾ, ಗಾಮಾ ಹಾಗೆ ಥೀಟಾ ಬಗ್ಗೆ ನೋಡಿದ್ವಿ. ಮುಂದಿನ ವಿಡಿಯೋದಲ್ಲಿ ಕೊನೆ ಆಪ್ಷನ್ ಗ್ರೀಕ್ ಆಗಿರೋ ವೇಗ ಬಗ್ಗೆ ನೋಡೋಣ. ಈ ವಿಡಿಯೋದ ಕೀ ಟೇಕ್ ಅವೇಸ್ ಇಲ್ಲಿದೆ.